ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ಒರಿಸ್ಸಾದ ಭುವನೇಶ್ವರದಲ್ಲಿ ನಡೆದ 40ನೆಯ ಸಬ್ ಜೂನಿಯರ್ ಮತ್ತು 50ನೆಯ ಜೂನಿಯರ್ ರಾಷ್ಟ್ರೀಯ ಈಜು ಚಾಂಪಿಯನ್ಶಿಪ್ 2024 ಈಜು ಸ್ಪರ್ಧೆಯಲ್ಲಿ ಕೂಟದ ಅತಿ ವೇಗದ ಈಜುಪಟು ಗೌರವದೊಂದಿಗೆ 5 ಪದಕಗಳನ್ನು ಗಳಿಸಿದ್ದಾರೆ ಮಂಗಳ ಈಜು ಕ್ಲಬ್ನ ಚಿಂತನ್ ಎಸ್ ಶೆಟ್ಟಿ. 50 ಮೀಟರ್ ಪಿಸ್ವೆಲ್ಸ್ ಚಿನ್ನ, 100 ಮೀಟರ್ ಕ್ರಿಸ್ಟಲ್ಸ್ ಬೆಳ್ಳಿ, 50 ಮೀಟರ್ ಬಟರ್ಫ್ಲೈ ಬೆಳ್ಳಿ ಹಾಗೂ ರಾಜ್ಯ ರಿಲೇ ತಂಡವನ್ನು ಪ್ರತಿನಿಧಿಸಿ 4x100 ಮೀಟರ್ ಮಿಡ್ಲೆ ರಿಲೇ ಮತ್ತು 4x100 ಮೀಟರ್ ಪಿಸ್ವೆಲ್ ರಿಲೇಗಳಲ್ಲಿ ಚಿನ್ನದ ಪದಕಗಳನ್ನು ಚಿಂತನ್ ಗಳಿಸಿದ್ದಾರೆ. ಚಿಂತನ್ ಶೆಟ್ಟಿ ಅವರು ಮಂಗಳೂರಿನ ಬನ್ಸ ಹಾಸ್ಟೆಲ್ನಲ್ಲಿರುವ ರಾಮಕೃಷ್ಣ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾರೆ. ಓಂ ಶ್ರೀ ಗೆಳೆಯರ ಬಳಗ ರಿಜಿಸ್ಟರ್ಡ್ ನಾಯ್ಲ ನರಿಕೊಂಬು ಇದರ ನಾಯ್ಲ ಗದ್ದೆಯಲ್ಲಿ ಕೆಸರದ ಕಂಡಡು ಗೊಬ್ಬುದ ಕೂಟವನ್ನು ಆದಿತ್ಯವಾರ ಆಯೋಜಿಸಲಾಗಿತ್ತು. ಓಂ ಶ್ರೀ ಗೆಳೆಯರ ಬಳಗ ರಿಜಿಸ್ಟರ್ಡ್ ನಾಯ್ಲ ನರಿಕೊಂಬು ಇದರ ಅಧ್ಯಕ್ಷರಾದ ಕಿರಣ್ ಅಟ್ಲೂರು ಸ್ವಾಗತಿಸಿ ಪ್ರಾಸ್ತಾವನೆಗೈದರು. ಉದ್ಘಾಟನಾ ಸಮಾರಂಭದಲ್ಲಿ ರಾಮ್ ಗಣೇಶ್ ಮಾಲಕರಾದ ಉಮೇಶ್ ನೆಲ್ಲಿಗುಡ್ಡೆ ಹಾಜರಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರವೀಣ್ ಸ್ವಾಮೀಜಿ, ಮಾರುತಿ ನಗರ, ಲೋಕಸಭಾ ಸದಸ್ಯರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾಜಿ ಸಚಿವರಾದ ರಮಾನಾಥ ರೈ, ದಾಸ್ ಪ್ರಮೋಷನ್ಸ್ ಆಡಳಿತ ನಿರ್ದೇಶಕರಾದ ಲಯನ್ ಅನಿಲ್ ದಾಸ್, ಸಂಘದ ಅಧ್ಯಕ್ಷರಾದ ಕಿರಣ್ ಅಟ್ಲೂರು, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಂದ್ರಪ್ರಕಾಶ ಶೆಟ್ಟಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸಂಜೀವ ಪೂಜಾರಿ, ಪದ್ಮನಾಭ ರಾಯ್, ಗುತ್ತಿಗೆದಾರರಾದ ಅಧ್ಯಕ್ಷ ಶೈಲೇಶ್ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಉಷಾ ರಮಾನಂದ್, ನ್ಯಾಯವಾದಿ ಕಾವ್ಯಶ್ರೀ ಉಮೇಶ್, ಹರೀಶ್ ಮುಗರ್ನಾಡು, ದಿನೇಶ್ ಕುಲಾಲ್, ಸಂಚಾಲಕರಾದ ಶುಭಕರ ನಾಯ್ಲ ಮೊದಲಾದ ಗಣ್ಯರು ವೇದಿಕೆಯಲ್ಲಿದ್ದು ದೀಪ ಪ್ರಜ್ವಲನೆಯಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದಲ್ಲಿ ಕಂಬಳದ ಕೋಣ ಪ್ರಾರಂಭದಲ್ಲಿ ಎಲ್ಲರ ಆಕರ್ಷಣೆಯಾಗಿತ್ತು.
ಅಲೆಮೂರ್ತರಿ ಕಾರಿಂಜ ಬಾಲಕೃಷ್ಣ ಗೌಡರ್ನ ಬಲ್ಲದ ಎಲ್ಲೇ ಭಾಗದವರು ಕರೆಕ್ಟ್ ಬರೋದಿಲ್ಲ. ಕಾರಿಂಜ ಕಾರಿಂಜ ಬಾಲಕೃಷ್ಣ ಗೌಡರ್ನ ಏರ್ಲೇನ ಗಿಡ ಏನಾರು ಕಾರಿಂಜ ದೀಪಕರು.
ನಮ್ಮ ಹಿಂದೂ ಸಮಾಜದ ಜೀವನ ಪದ್ಧತಿನ ಒರಿಪವನಂಚಿನ ಬಾರಿ ಮಲ್ಲ ಅವಶ್ಯಕತೆ ಉಂಡು. ನಮ್ಮ ಹೂವೇ ಕಾರ್ಯಕ್ರಮ ಮಂತಂಡಲ ವಾಟಿಡೊಂಜಿ ಕೂಟ ಆದುಪ್ಪು, ಈ ರೀತಿಯ ಗೊಬ್ಬುದ ಕೂಟ ಆದುಪ್ಪು, ನಮ್ಮ ಜವನೇರ್ನ ವಾರ್ಷಿಕೋತ್ಸವ ಆದುಪ್ಪು, ಅತಂಡ ನನ್ನ ದುಮ್ಮು ಬರ್ಪನ ಅಷ್ಟಮಿ ಆದುಪ್ಪು, ಚೌತಿ ಆದುಪ್ಪು, ಈ ಪೂರ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ನಮ್ಮ ಮಧ್ಯೆ ಪ್ರೀತಿ ಬಾಂಧವ್ಯ ಬುಳೆಪವನಂಚಿನ, ಭಾಷೆ ಸಂಸ್ಕೃತಿನ ಒರಿಪವನಂಚಿನ, ನಮ್ಮ ಮಧ್ಯೆ ಯಾರು ಜನಕುಲ್ಲರ ಐಟ್ ಕಷ್ಟಡಿರಲರ ಅಶಕ್ತರಿರಲ್ಲ ಅಕ್ಲೇನ ಗುರುತಿಸವನಂತಿನ ಬೊಕ್ಕ ಅಕ್ಲೆಗ್ ಶಕ್ತಿ ತುಂಬಿಸವನಂಚಿನ ಕೆಲಸ ನಮ್ಮ ಒಂಜಿ ಸಮಾಜವಾದ ಒಂಜಿ ಸಂಘಟನೆ ಆದ ಜವನೇರ್ನ ಕೂಟ ಆದ ಮನ್ಪೊಡೊಂದು ಈ ಸಂದರ್ಭದ ನಿಕ್ಲೆಗ್ ಪನೊಂದು.
ಪನ್ನಂಚನೆ ಈ ಮಣ್ಣದ ಗುಣದಾದ ಉಂಡ ಐಕ ಮಣ್ಣಿಗೆ ಗುರುತ್ವಾಕರ್ಷಣ ಶಕ್ತಿ ಉಂಡು ಪನ್ಪುನೇನು, ಗ್ರಾವಿಟಿ ಪವರ್ ಉಂಡು ಪನ್ಪುನೇನು ನಮ್ಮ ತೆರಿದ. ಐಟ್ ಆ ಮಣ್ಣದೊಟ್ಟಿಗೆ ನಮ್ಮ ಕಾರದ ಸ್ಪರ್ಶ ಆದಿತ್ತಂಡ ನಮ್ಮ ಶರೀರದ ರಕ್ತ ಪರಿಚಲನೆಗೆ ಎಂಚಿನ ಹಾರ್ಮೋನ್ಸ್ದ ಸ್ರವಿಸೆಗೆ ಕಾರಣ ಆಪುಂಡ. ಆ ನಿಟ್ಟಿಡು ನಮ್ಮ ಎಟ್ಲೀಸ್ಟ್ ದಿನತ್ತ ಒಂಜಿ ಅರ್ಧ ಗಂಟೆ ಅಂಡಲ್ಲ ಚಪ್ಪಲ್ ಪಾಡಂದೆ ನಮ್ಮ ಆ ಭೂಮಿಗೆ ನಮ್ಮ ಶರೀರನ ಸ್ಪರ್ಶ ಮಂತೊಂದು ಇತ್ತಂಡ ನಮ್ಮ ಒಂಜಿ
ಅಂಚ ಅದಪ್ಪನಾಗ ಈ ನಮ್ಮ ಭೂಮಿದ ಫಲವತ್ತಾಯಿನ ಮಣ್ಣು ನಮ್ಮ ಮನುಷ್ಯರಿಗೊಂದು ಭಾರಿ ಪ್ರಾಮುಖ್ಯತೆ ಅಂದ್ ಒಂಜಿ ಗಾದೆ ಉಂಡು, ಕೈ ಕೆಸರಾದರೆ ಬಾಯಿ ಮೊಸರಂದು. ನಮ್ಮ ಹಿರಿಯಕಲು ನಡೆದು ಬಂತಿರೋ ರೀತಿ ಮಣ್ಣಡು ಪೊರ್ಮುಂದಾಂಡ ಗೇನ ಬಂಜಿ ಜಿಂಜಾವಲಿ ಎಂದು ಒಂಜಿ ಪಾತೆರ.
ಓಂ ಶ್ರೀ ಗೆಳೆಯರ ಬಳಗ ಕೇವಲ ಕ್ರೀಡೆ ಅತ್ತಂದ ಧಾರ್ಮಿಕ ವಿಚಾರಡಾದಿಪ್ಪು, ಕಲೆಟಾದಿಪ್ಪು, ಸಮಾಜ ಸೇವೆಡಾದಿಪ್ಪು, ಪ್ರತಿಯೊಂಜಿ ಎಟ್ಲ ನಮ್ಮ ಹಿರಿಯಕುಲು ವಾ ಒಂಜಿ ಕಾರಣ ಬೋಡದ ಸಂಘನ ಕಟ್ಟಿದೇರ ಐಟ್ ಓಲ್ಲಾಕುಲು ಪಿರ ಬೂರ್ದಿಜ್ಜೇರು. ಪ್ರತಿಯೊಂಜಿ ವಿಚಾರ ಎಡ್ಲ ದೇಶದೊಟ್ಟಿಗೆ ಗಟ್ಟಿ ಉಂತು ನಂಜಿನ ಕೆಲಸನ ಈ ಓಂ ಶ್ರೀದಕುಲು ಮಂತದೇರು.
ಒಂಜಿ ಕೆಸರದ ಕೂಟ ಉಂಡ ದುಮ್ಮು ಮಾತಾನ ಮುಂಜಿ ಒಂಜಿ ಬೇತೆ ಬೇತೆ ರೀತಿ ಇತ್ತು. ಇತ್ತೆ ಒಂಜಿ ಕೆಸರು ಕೂಟ ಬೊಕ್ಕಲ ಒಂಜಿ ಮೇರು ಬೇತೆನೆ ಬೈದಿನಿ. ದುಮ್ಮೊಂಜಿ ಮತ್ತು ನಮ್ಮ ಸಾಗುಲಿ ಅದು ಮತ್ತು ಇಂಜಿನ ಕೆಸರು ಕೂಟ ಇತ್ತು ನಿಮಗೆ. ಅಂಚ ಇತ್ತೆ ಒಂಜಿ ಇನ್ನು ಎಡ್ಡು ಬೊಕ್ಕಲ ಎಡ್ಡೆ ಆಂಡ ಎಕ್ಕಡಿತೇನೆ ಎತ್ತ ಬಗ್ಗೆ ಸುಮಾರು ಫಂಡೇರಿ ಬೇತೆ ಬೇತೆ ರೀತಿ ಇಂದು ಮಾತ್ರ ಅಂಕೊಂಜಿ ನಮ್ಮ ಮಾನಸಿಕ ಶಾರೀರಿಕ ಜೀವನಗೊಂಜಿ ಒಂಜಿ ಬಾರಿ ಎಡ್ಡೆ. ಈ
ಸಿನಿಮಾ ಕಲಾವಿದರು, ನಾಟಕ ಕಲಾವಿದರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಆತು ಪೊರ್ಲು ರಾವೊಂದು ಕುಲ್ಲುವ. ಫಸ್ಟ್ ಆಫ್ ಆಲ್ ಯಾನ್ ಓಂ ಶ್ರೀ ಗೆಳೆಯರ ಬಳಗ ಮಸ್ತ್ ಅಪ್ರಿಷಿಯೇಟ್ ಮನ್ಪುವೆ. ಒಂಜಿ ಎಡ್ಡೆ ಮೂಮೆಂಟ್ ದಾಯೆ ಇಂತಾತ ದಿನದ ಪೊರ್ತುಡು ಕೆಲವು ಊರುಡು ಕೆಲವು ಕಡೆಟ್ ಈ ಕನ್ನಡ ದಿನ ಕೆಸರು ದಿನ ಪೂರ ಮಾಜೊಂದು ಬರೋದು. ನಲ್ಲ ಈ ಸಂಸ್ಕೃತಿ, ನಲ್ಲ ಈ ಮೋಕೆ ಒಂಜಿ ಒರಿಪಾಯರೋಸ್ಕರ ಒಂಜಿ ಎಡ್ಡೆ ಪಜ್ಜೆ, ಒಂಜಿ ಎಡ್ಡೆ ಕಾರ್ಯ ಬರೋಲಿ. So thank you so much.
ಎಂಕ್ಲಂತ ಸಂಬಂಧ ಉಂಡು. ನಿಕಲಪುರ ಆಶೀರ್ವಾದೋಡು, ನಿಕಲಪುರ ಪ್ರೋತ್ಸಾಹೋಡು ದೇವರನ ದಯೆಟ್ 32 ವರ್ಷದಿಂಚ ಚಾಪರ್ಕ ತಂಡೋಡೊಂಜಿ ಕಲಾವಿದೆ ಅದು ಉಲ್ಲೆ. ನಿಕಲಪುರ ಆಶೀರ್ವಾದ ಏಪ ಮುಟ್ಟ ಉಪ್ಪುಂಡು, ಅಡೆ ಮುಟ್ಟಲ ಎನ್ನ ಪಯಣ ಚಾಪರ್ಕ ತಂಡೋಡೆ ಉಪ್ಪುಂಡು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಜೆಪಿ ಬಂಟ್ವಾಳ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷ ಯಶೋಧರ ಕರ್ಬೆಟ್ಟು ವಹಿಸಿದ್ದರು. ಗುರು ಬೆಳದಿಂಗಳು ಫೌಂಡೇಶನ್ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಪದ್ಮರಾಜ್ ಆರ್ ಪೂಜಾರಿ ಈ ವೇಳೆ ಹಾಜರಿದ್ದರು.
ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಲ್ತೊಂದು ಕರಿನ ಮೂಜಿ ವರ್ಷದಿಂಚಿ ಈ ಒಂಜಿ ಕೇಸರದ ಕಂಡದ ಗೊಬ್ಬುದ ಕೂಟ ದಯಪಂಡ ಇನ್ನಿತ್ತ ದಿನೊಟ್ಟು ಅಗತ್ಯ ಎಲ್ಲ ಉಂಡು. ನಮ್ಮ ಇತಿಹಾಸನು, ನಮ್ಮ ದಾದಾ ಒಂಜಿ ಸಂಸ್ಕೃತಿ ಇತ್ತಂಡೆ ಒಂದಿನ ಒರಿಪವನಂಚಿನ ಒಂಜಿ ಬೇಲೆಲ್ಲ ಅಂದು ಈ ನಿಟ್ಟಿಡೆ ಇನಿ ಕಾಣಿಡಿಂಚಿ ಕಾರ್ಯಕ್ರಮ ಮಲ್ತೊಂದು ಇತ್ತೆ ಸಮ.
ಕ್ರೀಡಾಕೂಟದ ತೀರ್ಪುಗಾರರಾಗಿ ಹರೀಶ್ ಅಂತರ, ವಿಶ್ವನಾಥ್ ಕೆ, ನಾಗರಾಜ್ ಸುಳ್ಯ, ಕ್ರೀಡಾಕೂಟದ ಸ್ಪರ್ಧಾ ನಿರೂಪಕರಾಗಿ ನವೀನ್ ಪುತ್ತೂರು, ಜಯರಾಜ್ ಕಾಂಚನ್ ಮುಂತಾದವರು ಪಾಲ್ಗೊಂಡರು. ವೇದಿಕೆಯಲ್ಲಿ ಬಂಟ್ವಾಳ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬೇಬಿ ಕುಂದರ್, ಜ್ಯೋತಿ ಬೀಡಿ ಪಾಣೆಮಂಗಳೂರು ಮಾಲಕರಾದ ರಘು ಸಪಲ್ಯ, ಶೈಲೇಶ್ ಪೂಜಾರಿ ಕುರ್ಚುಗುಡ್ಡೆ, ರಾಮ್ ಗಣೇಶ್ ವರ್ಕ್ಸ್ ಬಿಸಿರೋಡು ಮಾಲಕರಾದ ಉಮೇಶ್ ನೆಲ್ಲಿಗುಡ್ಡೆ, ದುರ್ಗಾ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ ಮಂಗಳೂರಿದರ ಮಾಲಕರಾದ ಚರಣ್ ಕುಮಾರ್, ಅನಿಲ್ ಕೊಟ್ಟಾರಿ, ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಪುರುಷೋತ್ತಮ ಸಾಲಿಯಾನ್, ಚೇತನ್ ಮಿಲ್ಕಾರ್, ಡಾಕ್ಟರ್ ಸುಬ್ರಹ್ಮಣ್ಯ ಮೊಗರ್ನಾಡು, ಪ್ರಸಾದ್ ಮರ್ದೋಳಿ, ನಳಿನಿ ಉಮೇಶ್, ಕಾವೇಶ್ರೀ ಮುಂತಾದವರು ಹಾಜರಿದ್ದರು. ಬೆಂಗಳೂರಿನ ಟಿಎನ್ಐಟಿ ಸಂಸ್ಥೆಯ 2024ನೇ ಸಾಲಿನ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಶ್ರೀ ಶ್ರೀ ವಚನಾನಂದ ಸ್ವಾಮೀಜಿಯವರು ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಹಾರೈಸಿದರು. ಮೊದಲ ಪ್ರಶಸ್ತಿಗಳನ್ನು ಹೆಸರಾಂತ ಹಾಗೂ ಪ್ರಶಸ್ತಿ ವಿಜೇತ ನಟ ಕಾಂತಾರ ಖ್ಯಾತಿಯ ವೃಷಭ ಶೆಟ್ಟಿ ವಿತರಿಸಿ ಮಾತನಾಡಿದರು.
ನಮ್ಮ ಸಂವಿಧಾನದಲ್ಲಿ, ಸಮಾಜದಲ್ಲಿ ಒಂದು ಬಹುಮುಖ್ಯವಾದಂಥ ಒಂದು ಅಂಗ.
ತುಂಬ ಜವಾಬ್ದಾರಿಗಳಿರುತ್ತೆ ನಿಮಗೆ. ಆ ಜವಾಬ್ದಾರಿಯ ಜೊತೆಗೆ ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಸಾವಿರಾರು ಚಾನಲ್ಗಳಾಗ್ಬೋದು, ಪತ್ರಿಕೆ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗ್ಬೋದು, ಸೊ ಆನ್ಲೈನ್ ಪೋರ್ಟಲ್ಸ್ಗಳಾಗ್ಬೋದು, ಇವೆಲ್ಲವನ್ನು ಮೀರಿ ಇವತ್ತು ಒಂದು ಸುದ್ದಿಯನ್ನು ಜನರಿಗೆ ತಲುಪಿಸುವಂಥ ಕಾಂಪಿಟೇಷನು ಕೂಡ ಇರುತ್ತೆ. ಅಂಥ ನಿಟ್ಟಲ್ಲಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಜವಾಬ್ದಾರಿಯನ್ನು ಮರೀದೆ ಜನರಿಗೆ ಒಳ್ಳೆಯ ಸುದ್ದಿಯನ್ನು ತಲುಪಿಸ್ತಾ, ಸಮಾಜದಲ್ಲಿರುವಂತಹ ನ್ಯಾಯ ಅನ್ಯಾಯಗಳಾಗ್ಬೋದು, ಸತ್ಯ ಅಸತ್ಯತೆಗಳಿರ್ಬೋದು, ಎಲ್ಲವನ್ನು ಜನರಿಗೆ ತಲುಪಿಸ್ತಾ, ನಿಮಗೆ ಒಂದು ಸಮಯದ ಬೌಂಡ್ರಿ ಇರಲ್ಲ, ಅದು ಹಗಲು ರಾತ್ರಿ ಅಂತಿರಲ್ಲ. ಬ್ರೇಕಿಂಗ್ news ಅದು ಎಷ್ಟೊತ್ತಿಗೆ ಬೇಕಾದ್ರೂ ಆಗ್ಬೋದು. ಸೊ ಎಲ್ಲಿ ಬ್ರೇಕ್ ಆದ್ರೂ ಫಸ್ಟ್ ಇರಬೇಕಾಗಿರೋದು ನೀವು. ಅಂಥ ಒಂದು ಸಿಚುವೇಷನಲ್ಲಿ ಕೆಲಸ ಮಾಡ್ತಿರ್ತೀರ. ಮಾಧ್ಯಮದವ್ರಿಗೆ ಕೆಲವರು ನೆಗೆಟಿವ್ ಆಗು ಕೂಡ ಮಾತಾಡ್ತಿರ್ತಾರೆ, ತೋರಿಸಿದ್ದನ್ನು ತೋರಿಸ್ತಾರೆ, ತುಂಬ ಎಕ್ಸಾಗ್ರೇಟ್ ಮಾಡ್ತಾರೆ. ಆದರೆ ಮಾಧ್ಯಮದಲ್ಲಿ ಇವತ್ತು ಜನರು ಯಾವಾಗಲೂ ಹೇಳ್ತಾ ಇರ್ತೀವಿ, ಜನ ಎಷ್ಟು ಬ್ಯುಸಿ ಇದ್ದಾರೆ ಅಂತಂದರೆ ಹೆಚ್ಚು ಸಮಯ ಅವರು ಫೋನಲ್ಲೇ ಕಳೀತಾ ಇರ್ತಾರೆ. ಎಲ್ಲರದ್ದು ಸ್ಕ್ರೀನ್ ಟೈಮ್ ನೀವೇ ಚೆಕ್ ಮಾಡ್ಕೊಂಡ್ರೆ ಇರುತ್ತೆ, ಮೋಸ್ಟ್ಲಿ ಒಂದು 4-5 ಅವರ್ಸ್ ಇರುತ್ತೆ. ಅಂಥದ್ರಲ್ಲಿ ಅವರಿಗೆ ಸುದ್ದಿಯನ್ನು ತಲುಪಿಸ್ಬೇಕು, ಸಮಾಜದಲ್ಲಿ ಒಳ್ಳೆಯ ಕೆಲಸಗಳಿಗೆ ಅಥವಾ ಜನರಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ನಿಂತು ಜನರಿಗೆ ನ್ಯಾಯ ಸಲ್ಲಿಸುವಂಥದ್ದು ಅಥವಾ ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದಾಗ್ಬೋದು, ಎಲ್ಲ ವಿಚಾರವನ್ನು ಅವರಿಗೆ ತಲುಪಿಸುವ ನಿಟ್ಟಲ್ಲಿ ಅದ್ಭುತ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಅಂಥ ಮಾಧ್ಯಮದವ್ರಿಗೆ ಹೇಳಕ್ಕೆ ಹೊರಟ್ರೆ ಇನ್ನೂ ತುಂಬ ದೊಡ್ಡ ಲಿಸ್ಟ್ ಇದೆ. ಅಂಥ ಮಾಧ್ಯಮದವ್ರಿಗೆ TNIT ಅವರು ಇಡೀ ಸೌತ್ ಇಂಡಿಯಾದಲ್ಲಿರುವಂಥ ಎಲ್ಲ ಮಾಧ್ಯಮದವರಿಗೆ ಒಂದು ಪ್ರಶಸ್ತಿಯ ಪ್ರದಾನ ಮಾಡುವಂಥ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಾ. ಮೊದಲನೇದಾಗಿ ಅವರಿಗೆ ನಾನು ಬೆಸ್ಟ್ ವಿಶಸ್ಗಳನ್ನು ತಿಳಿಸ್ತೀನಿ.
ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮ ಆಯೋಜಕರು TNIT CEO ಆಗಿರುವ ರಘು ಭಟ್ ಮಾತನಾಡುತ್ತಾ, 50 ಜನ ವೀಕ್ಷಕರು ಸೇರಿದ್ದ ಮೊದಲ ಕಾರ್ಯಕ್ರಮ ಹಾಗೂ ಸೌತ್ ಇಂಡಿಯಾಕ್ಕೆ ಆವರಿಸಿರುವ ಇಂದಿನ ಕಾರ್ಯಕ್ರಮ ನೋಡುವಾಗ ತುಂಬ ಸಂತೋಷ ಮತ್ತು ಸಾರ್ಥಕತೆ ಆಗಿದೆ ಎಂದರು.
ಸೊ ಲಾಸ್ಟ್ ಇಯರ್ ಇದೇ ಮೀಡಿಯಾ ಅವಾರ್ಡೆಲ್ಲ ನಾವು ಹೇಳಿದ್ವಿ, ಬರುವ ವರ್ಷ ಸೌತ್ india ಮಾಡ್ತೀವಿ ಅಂತ. ಸೊ ಆ ಕನಸು ಇವತ್ತು ನನಸಾಗಿದೆ. ಸೊ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಆಂಧ್ರ ಪ್ರದೇಶ ಹೋಗಿದ್ದೆ ಇದೇ ಮೀಡಿಯಾ ಅವಾರ್ಡ್ ಸಂಬಂಧಪಟ್ಟಂತೆ. ಅಲ್ಲೂ ಸೊ 2 ಡೇಸ್ ಇದ್ದೆ. ಸೊ ಪ್ರತಿಯೊಂದು ಚಾನಲಲ್ಲೂ ಅಲ್ಲಿ ಎಡಿಟರ್ ಆಗಿರ್ಬೋದು, ಅಲ್ಲಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ತುಂಬ ಒಂದು ರೆಸ್ಪೆಕ್ಟ್ ಕೊಟ್ಟು ಈ ಥರ ಅವಾರ್ಡ್ ಮಾಡ್ತಾಯಿದ್ದೀವಿ, 100% ನಾವು ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕಿಂತ ಪ್ರತಿ ಸ್ಟೇಟ್, ತಮಿಳ್ನಾಡು ಹೋದೆ, ತಮಿಳ್ನಾಡಲ್ಲೂ ಅದೇ ರೆಸ್ಪಾನ್ಸಿಬಲ್ಲು, ಕೇರಳ ಹೋದೆ, ಕೇರಳ ಅಂತೂ ಅಮೇಝಿಂಗ್ ರೆಸ್ಪಾನ್ಸ್. ಸೊ ಪ್ರತಿಯೊಂದು ಸ್ಟೇಟ್ ಅವರು ಯಾಕೆ ನೀವು ನಮ್ಮ ಸ್ಟೇಟಲ್ಲಿ ಮಾಡಬಾರ್ದು? ಸೊ ಇದೇ ಥರ ಈ ಥರ ಕಾನ್ಸೆಪ್ಟೇ ಇಲ್ಲ. So very tough. So ನಾನು ಯಾವಾಗ ಪ್ರತಿ ಸಲ ಪ್ರತಿ ವರ್ಷ ಹೇಳ್ದಂಗೆ ಸಿನಿಮಾದವರು ನೋಡಿ, ಈಗ ಸಿನಿಮಾದವರಿಂದ ನಾವು ಆ್ಯಸ್ ಮಾಧ್ಯಮದವ್ರಿಗೆ ಕೊಡಿಸ್ತಾ ಇದ್ದೀವಿ. ಸೊ ಬೇರೆ ಪೊಲಿಟಿಕಲ್ ಆಗಿರ್ಬೋದು, ಸೋಷಲ್ ವರ್ಕರ್ ಆಗಿರ್ಬೋದು, ಅವ್ರ ಕೈಯಿಂದ ನಾವು ಅವಾರ್ಡ್ ಕೊಡಿಸ್ತಾ ಇರ್ತೀವಿ. ಸೊ ಅವರಿಗೆ ಸಪ್ರೇಟ್ ಕ್ಯಾಟಗರೀಸ್ ಇದೆ. ಸೊ ನಮಗೆ ಮಾಧ್ಯಮದವ್ರಿಗಿಲ್ಲ ಅಂತ. ಸೊ ಲೈಕ್ ಏನಾಗ್ತಿದೆ ಅಂತ ಹೇಳಿದ್ರೆ, ಇವತ್ತು ನೋಡಿ, ಏನೇ ಡೆವಲಪ್ಮೆಂಟ್ಸ್ ಇದ್ದರು, ಏನೇ ಕಷ್ಟ ಇದ್ದರು, ಫಸ್ಟ್ ಬೆಳಗ್ಗೆ ಎದ್ರೆ ನಾವು news ಚಾನಲ್ ಆನ್ ಮಾಡಿದ ತಕ್ಷಣವೇ ನಮಗೆ news ಎಲ್ಲೆಲ್ಲಿಂದ, ಸಿ ರೀಸೆಂಟಾಗಿ ವಯನಾಡಲ್ಲಾಯಿತು, ಅಲ್ಲೂ ನೀವು ನೋಡಿರ್ಬೋದು ಕೆಲವು ವೈರಲ್ ವೀಡಿಯೋಸು, ರಿಪೋರ್ಟ್ರು ಕ್ಯಾಮ್ರಾಮನ್ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಮಳೆ ಬರುತ್ತೆ, ನಮಗೆ ನಮ್ಮ ಮನೇಲಿ ಕೂತ್ಕೊಂಡ್ರೆ ಆ news ನೋಡೋದು ನಾವೇ ಅಲ್ಲಿದ್ದೀವಿ ಅನಿಸುತ್ತೆ. ಸೊ ಆ ರೀತಿ ಕಷ್ಟಪಟ್ಕೊಂಡು ವರ್ಕ್ ಮಾಡ್ತಾರೆ. ಸೊ ನನಗೂ ಹೆಮ್ಮೆ ಅನಿಸುತ್ತೆ ಅಂಥವ್ರನ್ನ ನನ್ನ ಸಂಸ್ಥೆಯಲ್ಲಿ ಈ ಥರ ಒಂದು ಇವೆಂಟ್ ಮಾಡ್ತಾ ಇರೋದು. ಸೊ ಬರೋ ವರ್ಷ ನೋಡೋಣ, ಬೇಕಂದರೆ ಸಿ ಬ ಅಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು ಕೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಸ್ಟೇಟಲ್ಲೂ ಇದೆ, ನಮ್ಮ ಕನ್ನಡಿಗರನ್ನ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ನನಗೆ 100% ಆಸೆ ಇದೆ. ಆ್ಯಂಡ್ ನಮ್ಮ ಜರ್ನಲಿಸ್ಟ್ಗಳು ದಯವಿಟ್ಟು ಅದಕ್ಕೆ ಒಪ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಹಿರಿಯ ನಟರಾದ ಪ್ರಣಯರಾಜ ಶ್ರೀನಾಥ್, ಹಿರಿಯ ಅಭಿನೇತ್ರಿ ತಾರಾ, ಪ್ರಿಯಾಂಕಾ, ಮಾಲಾಶ್ರೀ, ಆರಾಧ್ಯ, ಪ್ರೇಮ್, ಸಂಸದರಾದ ಯದುವೀರ್ ಒಡೆಯರ್, ಖ್ಯಾತ ಜ್ಯೋತಿಷಿ ಶ್ರೀ ಶ್ರೀ ಆನಂದ ಗುರೂಜಿ, ಸಾಲುಮರದ ತಿಮ್ಮಕ್ಕ, ಹಿರಿಯ ಪತ್ರಕರ್ತರಾದ ಶಶಿಧರ ಭಟ್, ಗಣೇಶ್ ಕಾಸರಗೋಡ್, ಕಿರಿಕ್ ಕೀರ್ತಿ, ಚಂದನ್ ಸೇರಿದಂತೆ ಹಲವಾರು ನಟರು, ಪತ್ರಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಕಷ್ಟವಾದ ಸೆಲೆಕ್ಷನ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆದರೂ ನಗ್ನಗ್ತಾ ಯಾವುದೇ ಸಬ್ಜೆಕ್ಟ್ ಇದ್ದರೂ ತುಂಬ ಸ್ಕ್ರೀನ್ ಫುಲ್ಲು ನಗ್ನಗ್ತಾನೆ ಮಾತಾಡ್ತಾ, ಖುಷಿ ಖುಷಿಯಾಗೇ ಮಾತಾಡ್ತಾ, ಎಲ್ಲರನ್ನೂ ಮೆಚ್ಚಿಸುವಂತ ಮಾತಾಡ್ತಾ ಇರೋನು ನಮ್ಮ ಹರೀಶ್ ನಾಗರಾಜ್.
ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಭಾಳ ವಿಶ್ವಾಸವಾಗಿ ರಘುಗಿಂತ ಅದಕ್ಕೆ ಮುಂಚೆ ಶಶಿಕರ್ ಪಾತೂರು ಇವರಿಬ್ಬರು ಈ ಸಮಾರಂಭಕ್ಕೆ ನೀವು ಬರಲೇಬೇಕು ಅಂತ ಕರೆದಾಗ ಅವರ ಪ್ರೀತಿ ವಿಶ್ವಾಸ ನೋಡಿ ಇಲ್ಲಿ ಬಂದೆ. ಮಾಧ್ಯಮ ಮಿತ್ರರು ನಮಗೆ ಭಾಳ ಹತ್ತಿರದವರು, ಅವರೆಲ್ರಿಗೂ ಈ ಒಂದು ಪ್ರಶಸ್ತಿ ಸಮಾರಂಭ ನಡೀತಿರುವಾಗ ಎಲ್ಲ ಪ್ರಶಸ್ತಿ ತಗೊಂಡಂಥ ನನ್ನ ಮಾಧ್ಯಮ ಸಹೋದರರಿಗೆ I wish them all success, God bless them. ಇನ್ನು ಮುಂದೆ ಹೆಸರು ಮಾಡ್ತಾನೆ ಹೋಗಲಿ.
ತುಂಬ ತುಂಬ ಸಂತೋಷ ಆಗ್ತಿದೆ ಮೀಡಿಯಾದವ್ರನ್ನ ಗುರುತಿಸಿ, ಯಾಕಂದರೆ ಮೀಡಿಯಾದಿಂದ ನಾವು ಪ್ರಶಸ್ತಿಗಳನ್ನ ಪಡಿತಾ ಇದ್ವಿ. ಇವತ್ತು ಮೀಡಿಯಾದನ್ನು ಗೌರವಿಸೋದಿದೆಯಲ್ಲ, ಅದು ತುಂಬ ಒಳ್ಳೆ ಕೆಲಸ. ರಘು ಮತ್ತು ಅವರ ಶ್ರೀಮತಿಯವರು, ಅವ್ರ ಕುಟುಂಬದವ್ರಿಗೆಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಬಹುಶಃ ನಾನು ಮೊಟ್ಟ ಮೊದಲ ಬಾರಿಗೆ ಮಾಧ್ಯಮದವರಿಗೆ ಪ್ರಶಸ್ತಿ ಕೊಡ್ತಾ ಇರೋ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ.
ರಘು ಭಟ್ ಅವರ ಸಾರಥ್ಯದಲ್ಲಿ TNIT, the South Indian Media Awards, ಈ ಪ್ರಶಸ್ತಿ ಏನು ಕೊಡ್ತಾ ಇದ್ದಾರೆ, ಇದು ನಿಜಕ್ಕೂ ಶ್ಲಾಘನೀಯ, ಹೆಮ್ಮೆಯ ವಿಚಾರ.
ಪರ್ಸ್ನಲಿ ನನಗೆ ನನ್ನ ಕರಿಯರ್ಗೆ ನೀವು ತುಂಬ ಸಪೋರ್ಟ್ ಮಾಡಿದೆ. ನನ್ನ ಚಿತ್ರಗಳೆಲ್ಲ ಸಕ್ಸಸ್ ಆಗಿದ್ದಕ್ಕೆ you are a very big part of it ಅಂತ ಹೇಳ್ಬೋದು, because cinema is a team work, which is not only our work. ನೀವು ಆ ಮೂವಿ ಬಗ್ಗೆ news ಮಾಡ್ತೀರಾ, ನೀವು ನಮ್ಮದು ಯುನೋ ಮುಹೂರ್ತ ಹಿಡಿದು ರಿಲೀಸ್ವರೆಗೂ ಜೊತೆಯಲ್ಲಿ ಇರ್ತೀರಾ. ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ.
ಬೆಸ್ಟ್ ಪೊಲಿಟಿಕಲ್ ಜರ್ನಲಿಸ್ಟ್ ಪ್ರಶಸ್ತಿಯನ್ನ ಇಬ್ಬರು ಪಡಿತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡ ಇದರ ಹಿರಿಯ ವರದಿಗಾರರಾಗಿರುವಂತಹ ವಿಜಯ್ ಜಿ ಆರ್ ಅವರು, ಅದೇ ರೀತಿಯಾಗಿ news ಫಸ್ಟ್ ಮಂಜುನಾಥ್ ಜಿ ಅವರು. ಸಾಲು ಮರದ ತಿಮ್ಮಕ್ಕ ಅವರಿಂದ ಇದೀಗ ವಿಜಯ್ ಅವರನ್ನ ಗೌರವಿಸಲಾಗ್ತಾ ಇದೆ.
ಅಂತೇಳಿ ರಘು ಅವರ ಕೃಪೆಯಿಂದಾಗಿ ಒಂದನೇ ಅವಾರ್ಡ್ ಫಂಕ್ಷನ್ನಿಂದ ಈ ಏಳನೇ ಅವಾರ್ಡ್ ಫಂಕ್ಷನಿಗೂ ನನಗೆ ಭಾಗವಹಿಸುವಂಥ ಒಂದು ಸೌಭಾಗ್ಯ ಕೊಟ್ಟದ್ದಕ್ಕಾಗಿ ರಘು ಅವರಿಗೆ ಧನ್ಯವಾದಗಳು.
ಪ್ರಸಾದ್ ಮತ್ತು ಎಲ್ಲ ತಂಡ ಒಂದು TNIT ಅಂತ ಏನು ಸಂಸ್ಥೆಯನ್ನು ಕಟ್ಟಿ ಇಂಥ ಒಂದು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆ ಇನ್ನು ಎತ್ತರಕ್ಕೆ ಬೆಳೀಲಿ.
ನೆರವಿನ ಹಸ್ತವನ್ನ ನೀಡಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಚಂದ್ರು ಸರ್ ಅವರಿಗೆ ನಮ್ಮ TNIT ಪರವಾಗಿ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಹಲವು ವರ್ಷಗಳಿಂದ ಕರ್ನಾಟಕಕ್ಕಾಗಿ, ಕರ್ನಾಟಕದ ಮಾಧ್ಯಮಕ್ಕಾಗಿ ದುಡಿದಂತಹ, ಮಿಡಿದಂತಹ ಹೃದಯಕ್ಕೆ ಇದೀಗ ಒಂದು ಪುಟ್ಟ ನೆರವಿನ ಹಸ್ತ ಅಷ್ಟೇ.
ಮೊದಲನಾಗಿ ಹೇಳಬೇಕು ಅಂದರೆ, ನಾನು ಈ ಸ್ಟೇಜ್ ಮೇಲೆ ಮಾಲಾಶ್ರೀಯಾಗಿ ನಿಂತ್ಕೊಳ್ಳೋದು ರಾಜ್ಕುಮಾರ್ ಅವರಾಗಲಿ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಇಲ್ಲ ಎಲ್ಲ ಕಲಾಭಿಮಾನಿಗಳಾಗಲಿ, ಅದೆಲ್ಲರಿಗಿಂತ ಹೆಚ್ಚಾಗಿ ಮೀಡಿಯಾ. ಸೊ ಮೀಡಿಯಾ ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ, ಅವರು ಸಪೋರ್ಟಿಂದಲೇ ಈಗ ನಾವು ಪ್ರತಿಯೊಂದು ಮನೆ ಮನೆಗೂ, ಮೂಲೆ ಮೂಲೆ ಮನೆಗೂ ಸೇರಬೇಕು ಅಂದರೆ it's only media. ಎಲ್ಲರೂ ಕೇಳ್ತಾರೆ, ಒಂದು ಬ್ಯಾಕ್ ಬೋನ್ ಮದರ್ ಫಾದರ್ ಅಂತ ಹೇಳಿದರೆ, ಫಾರ್ ಪ್ರತಿಯೊಂದು ಇಂಡಸ್ಟ್ರಿಗೆ backbone is media. So media is there, everything is there. Media is there, everybody seen everywhere, that is for sure. ಅಂಥ ಒಂದು ಮೀಡಿಯಾ ಅವ್ರಿಗೆ, ಅಂಥ ಒಂದು ರಿಪೋರ್ಟರ್ಸ್ಗೆ, ಅಂಥ ಒಂದು ಹೀರೋಸ್ಗೆ ನನ್ನ ಕೈಯಿಂದ ಅವಾರ್ಡ್ ಕೊಟ್ಟಿರೋದು ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. Thank you so much, Mister Raghu Bhat ಅವ್ರಿಗೆ, and thank you so much for TNIT Film Awards ಅವ್ರಿಗೆ. And I am really, really proud and I am really so happy. And congratulations to each and everybody here. I won't say winners. Each and everybody is a winner. That's it.
ನಮ್ಮ ಬಗ್ಗೆ ಏನೇ ಏನೇ ಒಂದು ಮಾಹಿತಿ ಅವ್ರಿಗೆ ಗೊತ್ತು ಅಂದರೆ ನಿಮ್ಮ ಮೂಲಕ. ಸೊ ನಿಮಗೆ ಒಂದು ಅವಾರ್ಡ್ ಫಂಕ್ಷನ್ನು, ಅವಾರ್ಡ್ ನೈಟು, ಅಪ್ರಿಸಿಯೇಷನ್ನು ಕೊಟ್ಟಾಗ ನಾವು ಬರಲೇಬೇಕು. ರಘು ಭಟ್ ಅವರು ಪ್ರತಿ ವರ್ಷ ನನಗೆ ಕರೆದಾಗ ನಾನು ಬಂದೇ ಬರ್ತೀನಿ. ಬೆಂಗಳೂರಲ್ಲಿದ್ದರೆ ನಾನು ಖಂಡಿತವಾಗ್ಲೂ ಬರ್ತೀನಿ, because I want to appreciate and thank all the media people. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್.
ಎಲ್ಲರ ಹತ್ರ ಹೋಗಿ ಬೈಟ್ಸ್ಗಳು ತೊಗೊಂಡು ಬಂದು ಒಬ್ಬ ರಿಪೋರ್ಟ್ರಾಗಿ ನಾನು ಇದ್ದೆ.
ನನಗೆ ಬೇಜಾರಾಗ್ತಿರೋದು, ಆವಾಗ ಯಾವುದು ಈ ಥರ ಅವಾರ್ಡ್ಗಳೇ ಇರಲಿಲ್ಲ, ಒಟ್ಟುರಿಯತ್ತೆ. ಅವಾಗ ಇದ್ದಿದ್ರೆ ಎಷ್ಟೊಂದು ಅವಾರ್ಡ್ಗಳು ತೊಗೋಬೋದಾಗಿತ್ತಲ್ಲ ಅಂತ. ಬಟ್ ಇಲ್ಲ, ಇವಾಗ ನಿಜವಾಗ್ಲೂ ರಘು ಭಟ್ ಆ್ಯಂಡ್ ಅವ್ರ ಎಂಟೈರ್ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕನ್ನಡದಲ್ಲಿ ಮೀಡಿಯಾದವ್ರಿಗೊಂದಿಷ್ಟು ಜನಕ್ಕೆ ಅವಾರ್ಡ್ ಕೊಡಬೇಕು ಒಂದು ಪುಟ್ಟದಾಗಿ ಶುರುವಾಯಿತು. ಬಟ್ ನಾನು ಈ ಅವಾರ್ಡ್ ಬಗ್ಗೆ ಮಾತಾಡೋದಕ್ಕಿಂತ ಅದರ ಹಿಂದಿರುವ ಶಕ್ತಿ ರಘು ಭಟ್ ಬಗ್ಗೆ ಮಾತಾಡಬೇಕು. ಅನ್ಬಿಲೀವಬಲ್. ಯಾವುದೋ ಒಂದು ಹಾಲ್ನಿಂದ 7ನೇ ವರ್ಷಕ್ಕೆ ಅದನ್ನು ಪ್ಯಾಲೇಸ್ ಗ್ರೌಂಡ್ಸಿಗೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ಬರೀ ಕನ್ನಡಕ್ಕೆ ಮೀಸಲಾಗಿದ್ದ ಅವಾರ್ಡ್ನ ಸೌತ್ ಇಂಡಿಯಾಗೆ ತಗೊಂಬಂದು ನಿಲ್ಲಿಸಿದ್ದಾರೆ. ನನ್ನ ಪ್ರಕಾರ TNIT ಮುಂದಿನ ದಿನಗಳಲ್ಲಿ ವಿದೇಶಗಳಲ್ಲೂ ಅವಾರ್ಡನ್ನು ಮಾಡಿ ಇಲ್ಲಿನ ಮಾಧ್ಯಮ ಮಿತ್ರರನ್ನು ವಿದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವಾರ್ಡ್ ಫಂಕ್ಷನ್ ಮಾಡುವಂತಹ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅಂತ ಕೇಳ್ಕೊತೀನಿ.
ಅದರಲ್ಲೂ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ, ಒಂದು ಉತ್ತಮವಾದಂತಹ ಒಂದು ಅವಾರ್ಡನ್ನು ಕೊಡ್ತಕ್ಕಂಥದಕ್ಕೆ ಮೈಸೂರಿನ ಸಂಸ್ಥಾನದ ಮೇರು ಪರ್ವತದಂತೆ ಸಂಸ್ಥಾನದ ರಥವನ್ನು ಎಳಿಲಿಕ್ಕಾಗಿ ನಮ್ಮ ಯದುವೀರ್ಜಿಯವರು ಬಂದಿರತಕ್ಕಂತಹದ್ದು. ಜೊತೆಗೆ ಈಗ ಕೇಂದ್ರ ಸರ್ಕಾರದಲ್ಲಿ ತಮ್ಮ ಜ್ಞಾನಚಕ್ಷುವಿನಿಂದ ಮೈಸೂರಿನ ಮತ್ತೊಂದೆಡೆ ವಿಶೇಷವಾದಂಥ ರೀತಿ ಒಂದು ರಥವನ್ನು ನಡೆಸುವಂತಹ ಒಂದು ಅತ್ಯುತ್ತಮವಾದ ಕಾಯಕಕ್ಕೆ ನಿಂತಿರ್ತಕ್ಕಂತಹದ್ದು. ಹಾಗೆಯೇ ಚಲನಚಿತ್ರರಂಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಂದಿನಿಂದ ಇಂದಿನವರೆಗೂ ನಿತ್ಯ ನಿರಂತರ ಪತಾಕೆಯನ್ನು ಹಾರಿಸ್ತಿರ್ತಕ್ಕಂತಹ ಪ್ರೇಮ್ರವರಿಗೂ ಮತ್ತೊಮ್ಮೆ ಭಗವಂತನ ಸಂಪೂರ್ಣ ಕೃಪಾಶೀರ್ವಾದ ಸಿಗಲಿ. ಹಾಗೆ ವೇದಿಕೆ ಮುಂದಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ತಾಯಿ ಶಾರದೆಯ ಅನುಗ್ರಹ ಸಿಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ, ಒಳ್ಳೆಯದಾಗಲಿ, ಶುಭವಾಗಲಿ.
ಅರಮನೆ ಮೈದಾನದಲ್ಲಿ ನಮ್ಮ TNIT ವತಿಯಿಂದ ಏರ್ಪಡಿಸಲಾಗಿರುವ ಈ ಇನ್ನು ನಮ್ಮ ದಕ್ಷಿಣ ಭಾರತದ ಮಾಧ್ಯಮದ ಮಿತ್ರರಿಗೋಸ್ಕರ ಈ ಪ್ರಶಸ್ತಿಯನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದಿರ. ನಿಜವಾಗ್ಲೂ ಒಂದು ಶ್ಲಾಘನೀಯ ಉಪಕ್ರಮ. ಕಾರಣ ಅಂದರೆ ನಾವು ಸುಮಾರು 9 ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ. ನಿಜವಾಗ್ಲೂ ಕಷ್ಟಪಟ್ಟು ದುಡಿಯುವಂಥದ್ದು ಒಂದು ಸಮುದಾಯದ ಅಂದರೆ ನಮ್ಮ ಮಾಧ್ಯಮದ ಮಿತ್ರರು. ಯಾವುದೇ ಒಂದು ಹವಾಮಾನ ಇರಲಿ, ವಾತಾವರಣ ಇರಲಿ, ಮಳೆಗಾಲ ಇರ್ಬೋದು, ಪ್ರವಾಹದ ಪರಿಸ್ಥಿತಿ ಇರ್ಬೋದು, ಉರಿ ಬಿಸಿಲು ಇರ್ಬೋದು, ಏನೇ ಇರಲಿ, ಅವ್ರು ಕಷ್ಟಪಟ್ಟು ಭಾಳ ಪರಿಶ್ರಮದಿಂದ ಜನರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಬಂದಿರುವಂಥದ್ದು ಒಂದು ಸಮುದಾಯ. ಅದಕ್ಕಾಗಿ ಈ ಒಂದು ವೇದಿಕೆ ಮೂಲಕ ನಮಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಅವ್ರನ್ನ ಗುರುತಿಸಿ ಒಂದು ಚಿಕ್ಕದಾಗಿ ಅವಾರ್ಡ್ ಕೊಡುವಂಥದ್ದು ಸೌಭಾಗ್ಯ ನಮ್ಗೆ ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ರಾಘವೇಂದ್ರ ಹಾಗೂ ಅವರು ಇಡೀ ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ನಾವು ಮಾಡೋ ತಪ್ಪುಗಳನ್ನು, ಸರಿಯಾದ ವಿಚಾರಗಳನ್ನ ಸತ್ಯವಾಗಿ ತೋರಿಸೋವಂಥ ಒಂದು ಪ್ರಯತ್ನ ಮಾಡ್ತೀರಾ.
ಹಗಲು ರಾತ್ರಿ ಊಟ ಇಲ್ಲದೆ ನಿದ್ದೆ ಇಲ್ಲದೆ ಸತ್ಯವನ್ನು ಹುಡುಕೋದಕ್ಕೋಸ್ಕರನೇ ನೀವು ನಿಂತ್ಕೊಂಡು ಹೋರಾಡ್ತಾ ಇರ್ತೀರ. ಅಂಥವ್ರಿಗೆಲ್ಲ ಇವತ್ತು ಸೌತ್ india ಲೆವೆಲಲ್ಲಿ ಗುರುತಿಸಿ ಎಲ್ಲರನ್ನೂ ಒಂದು ಅವಾರ್ಡ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ರಘು ಮಾಡಿದ್ದಾರೆ. ಅವಾರ್ಡ್ ತಗೊಂಡವ್ರು ಎಲ್ರಿಗೂ ಸಹ congratulations and thank you once again.
ಎರಡು ಪತ್ರಿಕೋದ್ಯಮ ವಿಶ್ವವಿದ್ಯಾಲಯಗಳನ್ನು ಕೂಡ ಈ ಸಂದರ್ಭ ಗೌರವಿಸಲಾಯಿತು. ಶ್ರೀಮತಿ ಸುಗುಣ ರಘುಭಟ್ ಅತಿಥಿಗಳನ್ನು ಗೌರವಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೈ ಸೈ ಎನಿಸಿಕೊಂಡವು.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಾನು ಸುರಕ್ಷಾ.